ದೆಹಲಿಯ ಜಗತ್ ಸಿಂಗ್ ದಲ್ಲೇವಾಲಾ ಅವರ ಹೋರಾಟಕ್ಕೆ ಬೆಂಬಲಿಸಿ ನಗರದಲ್ಲಿಂದು ಸಂಯುಕ್ತ ಕಿಸಾನ್ ಮೋರ್ಚಾದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಸಂಯುಕ್ತ ಕಿಸಾನ್ ಮೋರ್ಚಾದ ವತಿಯಿಂದ ಸೋಮವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಪ್ರವಾಸಿ ಮಂದಿರದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಆಗಮಿಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಐತಿಹಾಸಿಕ ದೆಹಲಿ ರೈತ ಹೋರಾಟ ವಾಪಸಾತಿ ಸಂದರ್ಭದಲ್ಲಿ ನೀಡಿದ್ದ ಲಿಖಿತ ಭರವಸೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ದೆಹಲಿಯಲ್ಲಿ ಅಮರಣಾಂತ ಉಪವಾಸ ಕುಳಿತಿರುವ ಹಿರಿಯ ರೈತ ನಾಯಕ ಜಗಜಿತ್ ಸಿಂಗ್ ದಲ್ಲೇವಾಲ ಅವರ ಪ್ರಾಣ ಉಳಿಸಲು ಸರ್ಕಾರ ತಕ್ಷಣ ಮಧ್ಯಪ್ರವೇಶಕ್ಕೆ ಆಗ್ರಹಿಸಿ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಹಿರಿಯ ರೈತ ನಾಯಕ ಶ್ರೀ ಜಗಜಿತ್ ಸಿಂಗ್ ದಲ್ಲೇವಾಲ ಅವರ ಪ್ರಾಣ ಉಳಿಸಲು ಕ್ರಮ ವಹಿಸಬೇಕು. ಕೂಡಲೇ ಸಂಯುಕ್ತ ಕಿಸಾನ್ ಮೋರ್ಚಾ ನಾಯಕತ್ವದ ಜೊತೆ ಹಾಗೂ ದೆಹಲಿ ಗಡಿಗಳಲ್ಲಿ ಹೋರಾಟ ನಿರತರ ಜೊತೆ ಮಾತುಕತೆ ಆರಂಭಿಸಬೇಕು. ಎಲ್ಲ ರೈತರ ಕೃಷಿ ಉತ್ಪನ್ನಗಳನ್ನು ಕನಿಷ್ಠ ಬೆಂಬಲ ಬೆಲೆಗೆ ಖಾತರಿ ನೀಡುವ ಕಾನೂನು ಜಾರಿ ಮಾಡಬೇಕು. ರೈತರ ಎಲ್ಲ ರೀತಿಯ ಕೃಷಿ ಸಾಲವನ್ನು ಮನ್ನಾ ಮಾಡಬೇಕು. ಅರವತ್ತು ವರ್ಷ ದಾಟಿರುವ ಎಲ್ಲ ಕೃಷಿಕರಿಗೆ ಹತ್ತು ಸಾವಿರದಿಂದ ಹದಿನೈದು ಸಾವಿರದವರೆಗೆ ಮಾಸಿಕ ಪಿಂಚಣಿ ನೀಡಬೇಕು. ಐತಿಹಾಸಿಕ ದೆಹಲಿ ರೈತ ಹೋರಾಟ ಮುಂದಿಟ್ಟಿದ್ದ ಎಲ್ಲ ಹಕ್ಕೊತ್ತಾಯಗಳನ್ನು ಸರ್ಕಾರ ಈಡೇರಿಸಬೇಕು ಹಾಗೂ ರೈತ ವಿರೋಧಿ ಕರಾಳ ಕೃಷಿ ಕಾಯ್ದೆಯ ತದ್ರೂಪವಾಗಿರುವ ಕೃಷಿ ಮಾರುಕಟ್ಟೆಯ ರಾಷ್ಟ್ರೀಯ ಚೌಕಟ್ಟು ಧೋರಣೆ ವಾಪಸ್ಸು ಪಡೆಯಬೇಕು ಎಂದು ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿ ಹಾಗೂ ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಟೈಮ್ನಲ್ಲಿ ಅಂಥ ಒಂದು ಸಂದರ್ಭದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿಯವರು ವಿಶೇಷವಾಗಿ ಎಲ್ಲರಿಗೂ ಕೂಡ ನಾನು ಖಂಡಿತ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೇನೆ ಅಂತೇಳಿ ಕರಾಳವಾಗಿರ್ತಕ್ಕಂಥ ಕೆಲವು.
ವತಿಯಿಂದ ಕೆಂಪುಕೋಟೆಯ ಮೇಲೆ ಬಾವುಟ ಹಾರಿಸಿದ್ದು ಕೂಡ ಆಯಿತು, ರೈತರ ಮೇಲೆ ಆರೋಪ ಬರಲಿ ಅಂತ. ರೈತ ಚಳವಳಿಯ ಪ್ರದೇಶದಲ್ಲಿ ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡಿ ಅಲ್ಲಿ ನೇತಾಕಿ ಬಂದಿದ್ದು ಆಯಿತು. ಆಜುಬಾಜಲ್ಲಿ ದೆಹಲಿಯ ಸುತ್ತ ಇರುವಂತಹ ಹಳ್ಳಿಯ ರೈತರನ್ನ ಚಳವಳಿಕಾರರ ಮೇಲೆ ಚೂ ಬಿಟ್ಟಿದ್ದು ಆಯ್ತು. ಇವತ್ತಿಗೂ ಕೂಡ ನಡೀತಾ ಇದೆ. ಸ್ಥಳದಲ್ಲಿ ನೆಟ್ವರ್ಕ್ ಇಲ್ಲ, ಆ ಸಂದರ್ಭದಲ್ಲೂ ಕೂಡ ನೆಟ್ವರ್ಕ್ ಇರಲಿಲ್ಲ. ವಿದ್ಯುತ್ತಿನ ಸರಬರಾಜನ್ನ ನಿಲ್ಲಿಸಿ ಆಗಿತ್ತು, ನೀರಿನ ಸರಬರಾಜನ್ನ ನಿಲ್ಲಿಸಿ ಆಗಿತ್ತು. ಜಗತ್ತೇ ಮೆಚ್ಚುವಂತಹ ಚಳವಳಿಯನ್ನ ದೇಶದಲ್ಲಿ ರೈತರು ಕೊಡ್ಲಿಕ್ಕೆ ಮೋದಿನೇ ಕಾರಣ ಅಂತ ಹೇಳಿದ್ರೆ ಖಂಡಿತ ತಪ್ಪಲ್ಲ. ಯಾಕೆಂದ್ರೆ ಅವರು ಆ ರೀತಿ ರೈತ ಚಳವಳಿಯ ಮೇಲೆ ತನ್ನ ಅಮಾನುಷ ಕೃತ್ಯಗಳನ್ನು ಎಸಗದೆ ಹೋಗಿದ್ರೆ ದೇಶದಲ್ಲಿ ರೈತರು ಯಾವ ಚಳುವಳಿಯನ್ನ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನ ವಿಶ್ವವಿಖ್ಯಾತಿಯನ್ನ ಗೊಳಿಸಿದ್ರು ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶದ ರೈತರು. ಲಕ್ಷಾಂತರ ರೈತರು ಸತತವಾಗಿ ಹದಿಮೂರು ಹನ್ನೆರಡು ತಿಂಗಳು ಇಪ್ಪತ್ತು ದಿವಸ ನಿಂತ ಜಾಗ, ಹದಿಮೂರು ತಿಂಗಳು ಇಪ್ಪತ್ತು ದಿವಸಗಳ ಕಾಲ ನಿಂತ ಜಾಗದಲ್ಲೇ ನಿಂತಿತ್ತು. ಎರಡು ಲಕ್ಷ ಟ್ರ್ಯಾಕ್ಟರಿಗಳು ಜನವರಿ ಇಪ್ಪತ್ತಾರರಂದು ಡೆಲ್ಲಿಯ ರಾಜಬೀದಿಗಳಲ್ಲಿ ಮೆರವಣಿಗೆಯನ್ನು ತೆಗೆತು. ತೊಂಬತ್ತೆರಡು ಸಾವಿರ ಟ್ರಾಕ್ಟರ್ಗಳು ನಿಂತ ಜಾಗದಲ್ಲೇ ನಿಂತಿರುವುದನ್ನ ಬಿಟ್ಟು ಈ ರೀತಿ ಅತ್ಯಂತ ಕೊಟ್ಟಿರೋದಕ್ಕೆ.